ಪೇಡಾನಗರಿ ಧಾರವಾಡದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘ ಬೆಂಗಳೂರು ಜಿಲ್ಲಾ ಶಾಖೆ ಧಾರವಾಡದ ಜಿಲ್ಲಾಧ್ಯಕ್ಷರಾದ ಎಸ್.ಬಿ. ಪಾಟೀಲ ಇವರ ಅಧ್ಯಕ್ಷತೆಯಲ್ಲಿ ಜಿಲ್ಲೆಯ ಎಲ್ಲ ತಾಲೂಕು ನಿವೃತ್ತ ನೇತಾರರ ಸಭೆ ಜರುಗಿತು.
ಆ ಸಮಾವೇಶದಲ್ಲಿ ನಮ್ಮ ಬೇಡಿಕೆಯನ್ನು ಈಡೇರಿಸುವ ಸಲುವಾಗಿ ನಾವು ಬೃಹತ್ ಸಮಾವೇಶದಲ್ಲಿ ಎಲ್ಲರೂ ಭಾಗವಹಿಸಿ ಯಶಸ್ವಿಗೊಳಿಸ್ತೀವಿ.
ಆ ಸಮಾವೇಶಕ್ಕೆ ಸುಮಾರು ನಾವು ಈ ಎಲ್ಲ ಬೇಡಿಕೆಗಳು ಈಡೇರಿಕೆಗಾಗಿ ನಾವು ಸುಮಾರು 1,000ರಿಂದ 1,500 ಮಂದಿ ಮಟ್ಟ ನಾವು ಹೋಗಿ ಅಲ್ಲಿ ಯಶಸ್ವಿಗೊಳಿಸೋಣ ಅಂತೇಳಿ ಇವತ್ತು ದಿವಸ ನಾನು ನಮ್ಮ ಜಿಲ್ಲೆ ನೌಕರರಿಗೆ ಕರೆ ನೀಡ್ತಾ ಇದ್ದೇನೆ.
ಬಡ್ತಿ ಇನ್ಕ್ರಿಮೆಂಟ್ ಸೌಲಭ್ಯ ಸಿಗಬೇಕು ಅನ್ನುವಂಥ ಒಂದು ಬೇಡಿಕೆಗಳನ್ನು ಮತ್ತು ಇತರ ಬೇಡಿಕೆಗಳನ್ನು ಈಡೇರಿಸಲು ಒತ್ತಾಯಿಸಿ ಒಂದು ಭೈರಪ್ಪ ಅವರ ಕೈ ಬಲಪಡಿಸಲು ನಾವು ಒಂದು ನಿರ್ಣಯ ಅಂಗೀಕಾರ ಮಾಡಿ ಆ ಸಮಾವೇಶದಲ್ಲಿ ಎಲ್ಲರೂ ಭಾಗವಹಿಸಿ ಯಶಸ್ವಿ ಮಾಡುವಲ್ಲಿ ಮಾಡೋಣ ಅಂತ ಮತ್ತು ಒಂದು ಮನವಿ.
ಸಮಸ್ತ ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತ ನೌಕರ ಸಂಘ ಜಿಲ್ಲಾ ಘಟಕದ ವತಿಯಿಂದ ಇಂದು ಎಸ್.ಬಿ. ಪಾಟೀಲ್ರವರ, ಗುರು ತಿಗಡಿಯವರ ಹಾಗೂ ಸೂರ್ವಣ್ ಸರ್ ಅವರ ನೇತೃತ್ವದಲ್ಲಿ ನಡೆದಂಥ ಈ ಸಭೆ ಅತ್ಯಂತ ಅರ್ಥಪೂರ್ಣವಾಗಿತ್ತು.
ಎಲ್ಲರೂ ಸೇರಿಕೊಂಡು ಎಲ್ ಭೈರಪ್ಪನವರ ಒಂದು ಸಮಾವೇಶದಲ್ಲಿ ಭಾಗವಹಿಸಿ ಅವರ ಕೈ ಬಲಪಡಿಸಲಿಕ್ಕೆ ಎಲ್ಲರೂ ಸಿದ್ಧತೆಯನ್ನು ಮಾಡಿಕೊಂಡಿದ್ದೇವೆ ಅಂತ.
ಮುಖ್ಯಮಂತ್ರಿಗಳು ಬರ್ತಾರೆ, ಆಮೇಲೆ ವಿವಿಧ ಸಚಿವ ಸಂಪುಟದ ಎಲ್ಲ ಸದಸ್ಯರು ಮತ್ತು ಶಾಸಕರು ಮತ್ತೆಲ್ಲ ಷಡಕ್ಷರಿಯವರು ಎಲ್ಲರೂ ಭಾಗವಹಿಸ್ತಾರೆ.
ಸಭೆಯಲ್ಲಿ ದಿನಾಂಕ ಏಪ್ರಿಲ್ 4, 2025ರಂದು ಅರಮನೆ ಮೈದಾನ ಬೆಂಗಳೂರಿನಲ್ಲಿ ನಡೆಯಲಿರುವ ಕರ್ನಾಟಕ ರಾಜ್ಯ ಸರಕಾರಿ ನಿವೃತ್ತ ನೌಕರರ ಸಂಘ ರಾಜ್ಯ ಘಟಕ ಬೆಂಗಳೂರು ಇದರ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಎಲ್ ಭೈರಪ್ಪ ಇವರ ನೇತೃತ್ವದ ರಾಜ್ಯ ಮಟ್ಟದ ಬೃಹತ್ ಸಮಾವೇಶ ನಡೆಯಲಿದ್ದು, ಜಿಲ್ಲೆಯ ಎಲ್ಲ ನಿವೃತ್ತರು ಸಹಸ್ರಾರು ಸಂಖ್ಯೆಯಲ್ಲಿ ಬೆಂಗಳೂರಿಗೆ ಹೊರಡೋಣ. ಸಮಾವೇಶಕ್ಕೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಚಿವರು, ಶಾಸಕರು, ಅಧಿಕಾರಿಗಳು ಆಗಮಿಸಲಿದ್ದಾರೆ. ಈ ಸಮಾವೇಶದಲ್ಲಿ ನಮ್ಮ ಮೂರು ಮುಖ್ಯ ಬೇಡಿಕೆಗಳಾದ ಜುಲೈ 1, 2022ರಿಂದ ನಿವೃತ್ತಿ ಹೊಂದಿದವರಿಗೆ ಆರ್ಥಿಕ ಸೌಲಭ್ಯ, ಸಂಧ್ಯಾ ಕಿರಣ ವೈದ್ಯಕೀಯ ವೆಚ್ಚ 70ರಿಂದ 80 ವಯೋಮಾನದವರಿಗೆ ಶೇಕಡ 10ರಷ್ಟು ಆರ್ಥಿಕ ಸೌಲಭ್ಯ ಕುರಿತು ಮುಖ್ಯಮಂತ್ರಿಗಳ ಗಮನ ಸೆಳೆದು ಸೌಲಭ್ಯ ಪಡೆದುಕೊಳ್ಳೋಣ ಎಂದು ಎಸ್ಬಿ ಪಾಟೀಲ, ಬಿಎಸ್ ಸೂರಗೊಂಡ, ಎಸ್ಜಿ ಬಿಸರೊಟ್ಟಿ, ಗುರು ತಿಗಡಿ, ಜಿಎಂ ರೊಟ್ಟಿ ತಿಳಿಸಿದರು.
ಪೇಡಾನಗರಿ ಧಾರವಾಡ ನಗರದಲ್ಲಿ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಎಲ್ ಭೈರಪ್ಪನವರ ನೇತೃತ್ವದಲ್ಲಿ ಬೆಂಗಳೂರಿನಲ್ಲಿ ದಿನಾಂಕ 4 ಏಪ್ರಿಲ್ 2025ರಂದು ಅರಮನೆ ಮೈದಾನದಲ್ಲಿ ನಡೀತಕ್ಕಂಥ ರಾಜ್ಯ ಮಟ್ಟದ ನಿವೃತ್ತ ನೌಕರರ ಬೃಹತ್ ಸಮಾವೇಶದ ಪೂರ್ವ ಸಿದ್ಧತಾ ಸಭೆ ಇವತ್ತು ಪೇಡಾ ನಗರಿ ಧಾರವಾಡದಲ್ಲಿ ಸಂಜೆಯ ಹೊತ್ತಿನಲ್ಲಿ ಅತ್ಯಂತ ಯಶಸ್ವಿಯಾಗಿ ಜರುಗಿದೆ. ಈ ಸಭೆಯನ್ನು ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥವರು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘದ ಜಿಲ್ಲಾ ಅಧ್ಯಕ್ಷರಾದ ಶ್ರೀಯುತ ಎಸ್.ಬಿ. ಪಾಟೀಲರು, ಅದೇ ರೀತಿ ಬೆಳಗಾವಿ ವಿಭಾಗದ ಉಪಾಧ್ಯಕ್ಷರಾದ ಶ್ರೀಯುತ ಸೂರ್ವಣ್ ಸರು, ಹಾಗೆಯೇ ನಮ್ಮ ನೇತಾರರಾದ ಗುರು ತಿಗಡಿಯವರು, ಮತ್ತು ಬಿರಾದರ್ ಅವರು, ಬಾಣದವರು, ಬಿಸೇರೊಟ್ಟಿಯವರು, ಮತ್ತು ನಮ್ಮ ಹಿರೇಮಠ ಅವರು, ಬೇರೆ ಬೇರೆ ಎಲ್ಲ ಜಿಲ್ಲಾ ತಾಲೂಕು ನೇತಾರರು ಇಲ್ಲಿ ಭಾಗವಹಿಸಿದ್ದಾರೆ. ಇಲ್ಲಿನವರೆಗೆ ಏನು ಡಾಕ್ಟರ್ ಎಲ್ ಭೈರಪ್ಪನವರು ಕರೆ ಕೊಟ್ಟಿರ್ತಕ್ಕಂಥ ರಾಜ್ಯ ಮಟ್ಟದ ಬೃಹತ್ ಸಮಾವೇಶಕ್ಕೆ 30ರಿಂದ 50 ಸಾವಿರ ಜನ ಸೇರುವಂಥ ಒಂದು ದೊಡ್ಡ ಸಮಾವೇಶಕ್ಕೆ ಮುಖ್ಯಮಂತ್ರಿಗಳನ್ನು, ಉಪಮುಖ್ಯಮಂತ್ರಿಗಳನ್ನು, ಸಚಿವ ಸಂಪುಟದ ಮಂತ್ರಿಗಳನ್ನು, ರಾಜ್ಯ ಹಂತದ ಅಧಿಕಾರಿಗಳನ್ನು ಆಹ್ವಾನಿಸಿ ಮೂರು ಮುಖ್ಯ ಬೇಡಿಕೆಗಳ ಕುರಿತು ಅವತ್ತು 4/4/2025ರಂದು ಬೆಂಗಳೂರಲ್ಲಿ ನಡೀತಾ ಇದೆ. ಆ ಕುರಿತು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘದ ಧಾರವಾಡ ಜಿಲ್ಲಾಧ್ಯಕ್ಷರಾದ ಶಂಕರಗೌಡ ಭೀಮನಗೌಡ ಪಾಟೀಲರು ಇವತ್ತು ಈ ಒಂದು ಮಾಧ್ಯಮದ ಮೂಲಕ ಕರೆಯನ್ನ ಕೊಡ್ತಾ ಇದ್ದಾರೆ. ಏನ್ ಹೇಳ್ತೀರಿ ಗೌಡ್ರಿ, ಏನ್ ಕರೆ ಕೊಡ್ತೀರಿ ನಿವೃತ್ತ ನೌಕರರು?
ನಾಳೆ 24/4/2025ರಲ್ಲಿ ನಡೀತಕ್ಕಂಥ ಸಮಾವೇಶದಲ್ಲಿ ನಮ್ಮ ಧಾರವಾಡ ಜಿಲ್ಲೆಯಿಂದ ಸುಮಾರು 1,000 ನಿವೃತ್ತ ನೌಕರರನ್ನು ಕರ್ಕೊಂಡು ಹೋಗಿ ಆ ಸಮಾವೇಶದಲ್ಲಿ ನಮ್ಮ ಬೇಡಿಕೆಯನ್ನು ಈಡೇರಿಸುವ ಸಲುವಾಗಿ ನಾವು ಬೃಹತ್ ಸಮಾವೇಶದಲ್ಲಿ ಎಲ್ಲರೂ ಭಾಗವಹಿಸಿ ಯಶಸ್ವಿಗೊಳಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲು ಇಚ್ಛಿಸ್ತೇನೆ.
ಬೆಳಗಾವಿ ವಿಭಾಗದ ಉಪಾಧ್ಯಕ್ಷರು ಮತ್ತು ಅತ್ಯಂತ ಹಿರಿಯರು, ನಿವೃತ್ತ ನೌಕರರ ನೇತಾರರು, ಸೇವಾನಿರತರಿದ್ದಾಗೂ ಕೂಡ ನೀವು ರಾಜ್ಯ ಸರ್ಕಾರಿ ನೌಕರರ ಒಂದು ಬೇಕು ಬೇಡಿಕೆಗಳ ಬಗ್ಗೆ ಸ್ಪಂದಿಸಿದವರು. ಈಗ ಡಾಕ್ಟರ್ ಎಲ್ ಭೈರಪ್ಪನವರ ನೇತೃತ್ವದಲ್ಲಿ ಧಾರವಾಡ ಜಿಲ್ಲೆಯಿಂದ ನೀವೇನು ಹೋಗ್ತಾ ಇದ್ದೀರಲ್ಲ, ಏನು ನಿಮ್ಮ ಬೇಡಿಕೆ ಸರ್, ಸುರ್ಗೊಂಡ್ ಸರ್?
ರಾಜ್ಯ ಸರ್ಕಾರದಿಂದ ಕೊಡಮಾಡಿರುವಂಥ ಏಳನೇ ವೇತನ ಆಯೋಗದಲ್ಲಿ ಆಗಿರುವಂಥ ಕೆಲವು ಬೇಡಿಕೆಗಳು ಸಂಪೂರ್ಣವಾಗಿ ಸುಧಾಕರ್ ಅವರು ಶಿಫಾರಸು ಮಾಡಿದಂಥ ಬೇಡಿಕೆಗಳನ್ನು ಸಂಪೂರ್ಣ ಈಡೇರಿಸಿಲ್ಲ. ಆ ದಿಶೆಯಿಂದ ನಮ್ಮ ರಾಜ್ಯ ಸಂಘದ ಅಧ್ಯಕ್ಷರಾದ ಎಲ್ ಭೈರಪ್ಪನವರು 4/4/25ರಂದು ಸಮಾವೇಶನ ಕರೆದಿದ್ದಾರೆ. ಆ ಸಮಾವೇಶಕ್ಕೆ ಸುಮಾರು ನಾವು ಈ ಎಲ್ಲ ಬೇಡಿಕೆಗಳು ಈಡೇರಿಕೆಗಾಗಿ ನಾವು ಸುಮಾರು 1,000ರಿಂದ 1,500 ಮಂದಿ ಮಟ್ಟ ನಾವು ಹೋಗಿ ಅಲ್ಲಿ ಯಶಸ್ವಿಗೊಳಿಸೋಣ ಅಂತೇಳಿ ಇವತ್ತು ದಿವಸ ನಾನು ನಮ್ಮ ಜಿಲ್ಲೆ ನೌಕರರಿಗೆ ಕರೆ ನೀಡ್ತಾ ಇದ್ದೇನೆ.
ಇನ್ನು ನಮ್ಮ ನಿವೃತ್ತ ನೌಕರರ ನೇತಾರರಾದ ಮತ್ತು ಹಿರಿಯರಾದ ಶ್ರೀಯುತ ಗುರು ತಿಗಡಿಯವರು ಏನು ಕರೆ ಕೊಡ್ತೀರಿ ಸರ್ ನಿವೃತ್ತರಿಗೆ?
ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘದ ವತಿಯಿಂದ ಬೆಂಗಳೂರಿನಲ್ಲಿ ಬರುವ ಏಪ್ರಿಲ್ 4ರಂದು ಏರ್ಪಡಿಸಿದಂಥ ರಾಜ್ಯ ಮಟ್ಟದ ಸಮಾವೇಶಕ್ಕೆ ಧಾರವಾಡ ಜಿಲ್ಲೆಯಿಂದ ಸುಮಾರು 1,000ಕ್ಕಿಂತ ಹೆಚ್ಚು ಜನ ನಿವೃತ್ತ ನೌಕರರು ಭಾಗವಹಿಸಬೇಕಂತೇಳಿ ಒಂದು ನಿರ್ಣಯವನ್ನು ಅಂಗೀಕಾರ ಮಾಡಿದ್ದೀವಿ. ಮುಖ್ಯವಾಗಿ ಈ ಒಂದು ಸಮಾವೇಶದಲ್ಲಿ ಏಳನೇ ವೇತನ ಆಯೋಗದಲ್ಲಿ ಆದ ನಿವೃತ್ತರಿಗೆ ಆದಂಥ ಅನ್ಯಾಯದ ಬಗ್ಗೆ, ಅಂದರೆ ವಿಶೇಷವಾಗಿ 1/7/2022ರಿಂದ 31/7/2024ರ ಅವಧಿಯಲ್ಲಿ ನಿವೃತ್ತರಾದಂಥ ನೌಕರರಿಗೆ ಕಮ್ಯುಟೇಷನ್ನು, ಡಿಸಿ ಅರ್ಜಿ ಮತ್ತು ಸರೆಂಡರ್ ಸೌಲಭ್ಯ ದೊರಕಿಸಿಕೊಡ್ಬೇಕನ್ನುವಂಥ ಒಂದು ಬೇಡಿಕೆ ಮತ್ತು ವೈದ್ಯಕೀಯ ಸೌಲಭ್ಯದ ಬೇಡಿಕೆ ಮತ್ತು 70 ವರ್ಷ ಆದಂಥ ಅವರಿಗೆ ಒಂದು ಬಡ್ತಿ ಇನ್ಕ್ರಿಮೆಂಟ್ ಸೌಲಭ್ಯ ಸಿಗಬೇಕು ಅನ್ನುವಂಥ ಒಂದು ಬೇಡಿಕೆಗಳನ್ನು ಮತ್ತು ಇತರ ಬೇಡಿಕೆಗಳನ್ನು ಈಡೇರಿಸಲು ಒತ್ತಾಯಿಸಿ ಒಂದು ಭೈರಪ್ಪ ಅವರ ಕೈ ಬಲಪಡಿಸಲು ನಾವು ಒಂದು ನಿರ್ಣಯ ಅಂಗೀಕಾರ ಮಾಡಿ ಆ ಸಮಾವೇಶದಲ್ಲಿ ಎಲ್ಲರೂ ಭಾಗವಹಿಸಿ ಯಶಸ್ವಿ ಮಾಡುವಲ್ಲಿ ಮಾಡೋಣ ಅಂತ ಮತ್ತು ಒಂದು ಮನವಿ ನಾವು.
ಎಸ್ ಸರ್, ಇದ್ರ ನಂತರ ಈಗ ಬೆಂಗಳೂರು ಚಲೋ, ಬೆಂಗಳೂರು ಬೃಹತ್ ಸಮಾವೇಶಕ್ಕೆ ಹೋಗ್ತಾ ಇದ್ದೀರಲ್ಲ, ಮತ್ತೆ ಏನು ಕಾರ್ಯಚಟುವಟಿಕೆ ಹಾಕೊಂಡಿರಿ ಧಾರವಾಡ ಜಿಲ್ಲೆಯೊಳಗೆ ಈಗ ನೀವು ಮುಂದುವರೆದು ಸಂಘಟನಾತ್ಮಕವಾಗಿ?
ನಾವು ಈ ಒಂದು ಮೊದಲ ಹಂತದ ಒಂದು ಸಭೆಯನ್ನು ಇವತ್ತು ನೆರವೇರಿಸಿದ್ದೇವೆ. ಎರಡನೇ ಹಂತದ ಸಭೆಯನ್ನ
ಅಂದ್ರೆ ಇದು ಪದಾಧಿಕಾರಿಗಳ ಸಭೆ.
ಇದು ಪದಾಧಿಕಾರಿಗಳ ಸಭೆಯನ್ನ ಇವತ್ತಿನ ದಿವಸ ಆಯೋಜನೆ ಮಾಡಲಾಗಿದೆ. ಬರುವ 23ನೇ ತಾರೀಕಿಗೆ ಮುಂಜಾನೆ 10:30ಕ್ಕೆ ಧಾರವಾಡದಲ್ಲಿ ಎಲ್ಲ ನೌಕರರ ಮತ್ತು ಎಲ್ಲ ಸಂಘಟನೆಗಳ ನೌಕರರ, ನಿವೃತ್ತ ನೌಕರರ, ನೌಕರರ ವೇದಿಕೆಯ ಎಲ್ಲ ಪದಾಧಿಕಾರಿಗಳ ಒಂದು ಸಮಗ್ರ ಬೃಹತ್ ಸಭೆಯನ್ನ, ಸಾಮಾನ್ಯ ಸಭೆಯನ್ನ 23ನೇ ತಾರೀಕಿಗೆ 10:30ಗೆ ಆಯೋಜನೆ ಮಾಡಿ ಸಂಘಟನಾತ್ಮಕ ಕುರಿತು ಚರ್ಚೆ ಮಾಡಿ ಸಮಾವೇಶ ಯಶಸ್ಸು ಬಗ್ಗೆ ಅವತ್ತಿನ ದಿವಸ ಚರ್ಚಿಸಿ ನಿರ್ಣಯ ತೆಗೆದುಕೊಳ್ಳಲು ನಿರ್ಣಯಿಸಲಾಗಿದೆ.
ಬೃಹತ್ ಸಭೆ. ನಿವೃತ್ತ ನೌಕರರ ನೇತಾರರು, ಕುಂದಗೋಳ ತಾಲೂಕಿನ ಕಾರ್ಯಾಧ್ಯಕ್ಷರು, ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಸಂಸ್ಥಾಪಕ ರಾಜ್ಯ ಸಂಚಾಲಕರಾದ ಶ್ರೀಯುತ ಶೇಖರಪ್ಪ ಬಿಸಿರೊಟ್ಟಿ ಅವರು, ನೀವೇನು ಕರೆ ಕೊಡ್ತೀರಿ ಧಾರವಾಡ ಜಿಲ್ಲಾ ನಿವೃತ್ತ ನೌಕರರಿಗೆ?
ಸಮಸ್ತ ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತ ನೌಕರ ಸಂಘ ಜಿಲ್ಲಾ ಘಟಕದ ವತಿಯಿಂದ ಇಂದು ಎಸ್ ಬಿ ಪಾಟೀಲ್ರವರ, ಗುರು ತಿಗಡಿಯವರ ಹಾಗೂ ಸೂರ್ವಣ್ ಸರ್ ಅವರ ನೇತೃತ್ವದಲ್ಲಿ ನಡೆದಂಥ ಈ ಸಭೆ ಅತ್ಯಂತ ಅರ್ಥಪೂರ್ಣವಾಗಿತ್ತು. ಈ ಸಭೆಯ ಮುಖಾಂತರ ನಮ್ಮ ಬೇಡಿಕೆಗಳು ಮೂರು. ಒಂದು ಆರೋಗ್ಯ ಸಂಜೀವಿನಿ, ಎರಡನೇದ್ದು ನಮ್ಮ 70 ವರ್ಷದವರಿಗೆ 10% ಆಗೋದು, ಮೂರನೇದು 1/7/22ರಿಂದ 31/24ರವರೆಗೆ ಆದಂಥ ಆರ್ಥಿಕ ನಷ್ಟವನ್ನು ಪೂರ್ಣವಾಗಿ. ಇವು 3 ಇನ್ 1, ಒಂದೇ ಬೇಡಿಕೆಯಲ್ಲಿ ಮೂರು ಬೇಡಿಕೆ ಅಡಕವಾಗಿವೆ. ಇವತ್ತಲ್ಲಿ ಯಾವುದನ್ನು ಬಿಟ್ಟು ಯಾವುದನ್ನು ಮಾಡಬಾರ್ದು ಅಂತಂದು ಮೂರು ಬೇಡಿಕೆಗಳನ್ನು ಯಶಸ್ವಿಯಾಗಿ ಈಡೇರಿಸಬೇಕಂತಂದು ನಮ್ಮ ರಾಜ್ಯ ಸರ್ಕಾರದ ವತಿಯಿಂದ ನಮ್ಮ ಸರ್ಕಾರಕ್ಕೆ ಮತ್ತು ಭೈರಪ್ಪನವ್ರಿಗೆ ನಮ್ಮ ಧಾರವಾಡ ಜಿಲ್ಲೆಯ ವತಿಯಿಂದ ಅವರಿಗೆ ಹಕ್ಕೊತ್ತಾಯವನ್ನು ಮಾಡ್ತೇವೆ, ಅವರ ಕೈ ಬಲಪಡಿಸ್ತೇವೆ. ನಾವು ಸುಮಾರು ವೇದಿಕೆಯಿಂದ ಸುಮಾರು 21,000ದವರೆಗೂ ಅಲ್ಲಿ ಹಾಜರಿದ್ದು ಅವರಿಗೆ ಗೌರವವನ್ನು ತರ್ತೇವೆ ಅಂತಂದು ಈ ಸಂದರ್ಭದಲ್ಲಿ ಎಲ್ಲರ ಪರವಾಗಿ ಹೇಳ್ತೇವೆ. ಧನ್ಯವಾದಗಳು ಸರ್.
ಮತ್ತೆ ಮುಂದುವರೆದು ಇಲ್ಲಿ ಅತ್ಯಂತ ಕಿರಿಯ ನಿವೃತ್ತರು ಇದ್ದಾರೆ, ಜೂನಿಯರ್ಸು ಇದ್ದಾರೆ, ಸೀನಿಯರ್ಸು ಇದ್ದಾರೆ. ಜೂನಿಯರ್ಸ್ ಪರವಾಗಿ ಶ್ರೀಯುತ ರೊಟ್ಟಿಯವರು ಏನು ಹೇಳ್ತೀರಿ? ನಿಮ್ಮ ಬೇಡಿಕೆ ಏನು?
ದಿನಾಂಕ 24/4/2000 ವರ್ಷ ದಾಟಿದವರಿಗೆ 10%, 75 ದಾಟಿದವರಿಗೆ 5, 80 ದಾಟಿದವರಿಗೆ 15, ಹೀಗೆ. ತದನಂತರ ನಿವೃತ್ತ ನೌಕರರ ವೇದಿಕೆಯ ಒಂದು ಬೇಡಿಕೆಯಾದಂಥ ಕಮ್ಯುಟೇಷನ್, DCRG ಹಾಗೂ DL encashment ಇವುಗಳನ್ನು ಸಾಲ್ವ್ ಮಾಡಿಕೊಡಲಿ ಅಂತೇಳಿ ನಾವು ಎಲ್ಲರೂ ಸೇರಿಕೊಂಡು ಎಲ್ ಭೈರಪ್ಪನವರ ಒಂದು ಸಮಾವೇಶದಲ್ಲಿ ಭಾಗವಹಿಸಿ ಅವರ ಕೈ ಬಲಪಡಿಸಲಿಕ್ಕೆ ಎಲ್ಲರೂ ಸಿದ್ಧತೆಯನ್ನು ಮಾಡಿಕೊಂಡಿದ್ದೇವೆ ಅಂತ ಹೇಳಿಕ್ಕೆ ಬಯಸ್ತಾ ಇದ್ದೇನೆ.
ಒಳ್ಳೆಯದು. ಈ 30ರಿಂದ 50 ಸಾವಿರ ಜನ ಅಲ್ಲಿ ಸಮಾವೇಶ ನಡೀತಾ ಇದೆ ಡಾಕ್ಟರ್ ಎಲ್ ಭೈರಪ್ಪನವರ ನೇತೃತ್ವದಲ್ಲಿ, ಜಿಲ್ಲಾ ಅಧ್ಯಕ್ಷರ ನೇತೃತ್ವದಲ್ಲಿ. ಅಲ್ಲಿ ಬರ್ತಕ್ಕಂಥವ್ರು ಮತ್ತೆ ಸಮಾವೇಶದಲ್ಲಿ ನಮ್ಮ ಬೇಡಿಕೆಗಳಿಗೆ ಸ್ಪಂದಿಸುವಂತ ಮಹಾನ್ ನಾಯಕರು ಯಾರ್ಯಾರು ಬರ್ತಾರೆ ಅಧ್ಯಕ್ಷರೇ?
ಮುಖ್ಯಮಂತ್ರಿಗಳು ಬರ್ತಾರೆ, ಆಮೇಲೆ ವಿವಿಧ ಸಚಿವ ಸಂಪುಟದ ಎಲ್ಲ ಸದಸ್ಯರು ಮತ್ತು ಶಾಸಕರು ಮತ್ತೆಲ್ಲ ಷಡಕ್ಷರಿ ಅವರು ಎಲ್ಲರೂ ಭಾಗವಹಿಸ್ತಾರೆ.
ಎಸ್, ಧನ್ಯವಾದಗಳು ಎಲ್ಲರಿಗೂ.
ಸಭೆಯಲ್ಲಿ ಬಾಣದ ಬಿರಾದಾರ, ಹಿರೇಮಠ ಡಫಳಿ, ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಪ್ರಮುಖರಾದ ಅಶೋಕ ಸಜ್ಜನ್, ವಿಜಯ ಅಣಜಿ, ಕೆಕೆ ಚಿಪ್ಪಾಡಿ, ಪಿಎನ್ ಬೇಂದ್ರೆ, ಜಿಎಂ ರೊಟ್ಟಿ ಮುಂತಾದ ನಿವೃತ್ತ ನೇತಾರರು ಸಭೆಯಲ್ಲಿ ಭಾಗವಹಿಸಿದ್ದರು.